ಮಾಧ್ಯಮದ ಸ್ನೇಹಿತರಿಗೆ ಈಗ ಪ್ರತಿನಿತ್ಯ ನಾನು ನಿಮ್ಮನ್ನ ಭೇಟಿ ಮಾಡಲೇಬೇಕಂತ ಅನಿವಾರ್ಯ ಪರಿಸ್ಥಿತಿ ಬಂದೋಗ್ಬಿಟ್ಟಿದ್ದೇನೆ ನನ್ನ ಕೆಲವು ಬರ್ತಕ್ಕಂಥ ನನಗೆ ಬರ್ತಕ್ಕಂಥ ಮಾಹಿತಿಗಳಿರ್ಬೋದು ನನಗೆ ಇರ್ತಕ್ಕಂಥ ಕೆಲವು ಅನುಮಾನಗಳ ಬಗ್ಗೆ ಸರ್ಕಾರಿಗೆ ಸಂದೇಶ ನಿಮ್ಮ ಮುಖಾಂತರವೇ ಕಳಿಸಬೇಕಾಗಿದೆ ಈಗ ಸರ್ಕಾರದ ಅಧಿಕಾರಿಗಳ ತೀರ್ಮಾನಗಳೇನಿದೆ ತೀರ್ಮಾನ ಅಂದರೆ ಅಧಿಕಾರಿಗಳ ಎಸ್ ಐ ಟಿ ತೀರ್ಮಾನ ಅಲ್ಲ ಕೆಲವು ಆದೇಶಗಳೇನು ಹೊರಡಿಸ್ತಾರಲ್ಲ ಆ ಆದೇಶಗಳ ಪರಿಮಿತಿಗಳು ಏನು ಅಂತಕ್ಕಂಥ ತಿಳ್ಕೋಬೇಕಲ್ಲ ಆ ಮಾಹಿತಿಗಳು ದೊರಕ್ತಾ ಇಲ್ಲ ಅಷ್ಟೇ ಇಲ್ಲಿ ನೆನ್ನೆ ದಿನ ರಾಜ್ಯದ ಹಲವಾರು ಮಂತ್ರಿಗಳು ಕೃಷ್ಣ ಬೈರೇಗೌಡ ಸೌಂಡ್ ಸೌಂಡ್ ಅಲ್ಲಿಂದ ನಮ್ಮ ಮಂಡ್ಯದ ನಾಯಕರೊಬ್ಬರು ಮಂತ್ರಿಗಳು ರಾಮಲಿಂಗರೆಡ್ಡಿ ಅವರು ಡಾಕ್ಟರ್ ಸುಧಾಕರ್ ಅವರು ರಾಜ್ಯಸಭಾ ಮೆಂಬರ್ಗಳು ಬಹಳ ಜನ ಸೇರಿ ನಿನ್ನೆ ಜಂಟಿ ಪತ್ರಿಕಾಗೋಷ್ಠಿಗಳನ್ನು ನೆರವೇರಿಸಿದ್ದಾರೆ ನಾನು ನಿನ್ನೆ ಬೆಳಗ್ಗೆ ನ್ಯಾಯಾಲಯದ ಒಂದು ನಾನು ಹೋಗಬೇಕಂತ ಈ ನೆಲೆಯಲ್ಲಿ ಹೋದಂಥ ಸಂದರ್ಭದಲ್ಲಿ ನೀವೆಲ್ಲ ಕೆಲವು ಪ್ರಶ್ನೆಗಳನ್ನು ಕೇಳಿದ್ರಿ ಇವತ್ತು ನಿಮಗೆ ಸಿಗ್ತೀನಿ ಅಂತಕ್ಕಂಥದ್ದು ಹೇಳಿದ್ದೆ ನೆನ್ನೆ ದಿನದ ನಾನು ಬೇರೆ ಮಂತ್ರಿಗಳದ್ದು ಅವೆಲ್ಲ ಹೇಳಲ್ಲ ಮಂಡ್ಯ ಮಂತ್ರಿವೆಲ್ಲ ಅವಶ್ಯಕತೆ ಇಲ್ಲ ನನಗೆ ನಾನು ಪ್ರಮುಖವಾಗಿ ಇಲ್ಲಿ ನನ್ನ ಭಾವನೆ ವ್ಯಕ್ತಪಡಿಸ್ತಕ್ಕಂಥದ್ದು ನೇರವಾಗಿ ನನ್ನನ್ನೇ ಗುರಿ ಇಟ್ಟು ನಾನೇ ಈ ಒಂದು ಪೆನ್ ಡ್ರೈವ್ಗಳು ಗೊತ್ತಿದ್ದು ಆಸನದ ಅಭ್ಯರ್ಥಿಯನ್ನ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಡದೇ ಇರತಕ್ಕಂಥ ರೀತಿಯಲ್ಲಿ ಹುನ್ನಾರ ಮಾಡಿದ್ದೇನೆ ಅಂತಲೂ ಸಹ ಅದ್ರ ಅರ್ಥ ಇದೆ ಅದರಲ್ಲಿ ನೋಡದೆ ದಾರಿ ಪುಸ್ತಕ ಇದ್ದೇವೆ ಅಂತ ಹೇಳಿದ್ದಾರೆ ಅಲ್ವೇ ಅವರು ಮಾತನಾಡಿರತಕ್ಕಂತ ಎಲ್ಲ ಟೆಕ್ಸ್ಟ್ ನ ಟೈಪ್ ಮಾಡಿ ಕೊಡಪ್ಪ ಅಂತ ಹೇಳಿದ್ದೆ ನಮ್ಮ ಏಕೆಂದ್ರೆ ಅವರು ಬಹಳ ಮಾತಾಡಿದ್ದಾರಲ್ಲ ಕೃಷ್ಣ ಬೈರಾಯ್ ನಿನ್ನೆ ಕೃಷ್ಣ ಬೈರೋಡ್ ಮಾತನಾಡಿದ್ದಾರೆ ನಾನು ಆ ಮಂತ್ರಿಗಳಿಗೆ ಹೇಳ್ತೀನಿ ಪ್ರಥಮವಾಗಿ ಇದೆಲ್ಲ ಚರ್ಚೆಗೆ ಬರೋದಕ್ಕಿಂತ ಮುಂಚೆ ನಾನು ಒಕ್ಕಲಿಗ ಕ್ಯಾಪ್ ಇಟ್ಕೊಂಡು ಒಕ್ಕಲಿಗರ ರಕ್ಷಣೆಯನ್ನ ಈ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಅತ್ಯಂತ ಕೆಟ್ಟ ಘಟನೆ ಈ ಒಂದು ಘಟನೆಗೆ ಜಾತಿಯ ಹೆಸರಿನಲ್ಲಿ ರಕ್ಷಣೆ ಪಡ್ಕೊಳ್ಳಿಕ್ಕೆ ಹೋಗಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ನಾನು ಎಲ್ಲೂ ಸಹ ಒಕ್ಕಲಿಗ ನಾಯಕ ಅಂತ ಎಲ್ಲೂ ಹೇಳಿಲ್ಲ ಇಲ್ಲ ನನಗಾರೋ ಪೈಪೋಟಿ ಇದ್ದಾರೆ ಅಂತಲೂ ಹೇಳಿಲ್ಲ ಏನೋ ಡಿ ಕೆ ಶಿವಕುಮಾರ್ ಅವ್ರದ್ದು ನಮ್ಮದು ಏನೋ ಒಕ್ಕಲಿಗ ನಾಯಕತ್ವಕ್ಕೆ ಪೈಪೋಟಿ ಅಂತಕ್ಕಂಥದ್ದು ಪ್ರತಿನಿತ್ಯ ಚರ್ಚೆಗಳನ್ನು ಗಮನಿಸ್ತಾ ಇದ್ದೇನೆ ಇದಕ್ಕೆ ಪೂರಕವಾಗಿ ನಾನು ಒಂದು ಪ್ರಕರಣವನ್ನು ನಿಮ್ಮ ಮುಂದೆ ಸ್ಪಷ್ಟೀಕರಣ ಕೊಡ್ತಾ ಇದ್ದೇನೆ ಎರಡು ಸಾವಿರದ ಆರು ಫೆಬ್ರವರಿ ತಿಂಗಳು ನಾನು ರಾಜ್ಯದ ಮುಖ್ಯಮಂತ್ರಿ ಆದ ಎರಡೇ ತಿಂಗಳಿನಲ್ಲಿ ನಾನು ನೂರ ಐವತ್ತು ಕೋಟಿ ಹಣವನ್ನು ಸಂಗ್ರಹ ಮಾಡಿದ್ದೇನೆ ಅಂತ ಹೇಳಿ ನನ್ನ ಮೇಲೆ ಅಪಾದನೆ ಬಂತು ಕಾಂಗ್ರೆಸ್ನ ಘಟಾನುಘಟಿ ನಾಯಕರುಗಳು ಎಲ್ಲ ಕೂತಿದ್ದಾರೆ ಅಲ್ಲಿ ವಿಧಾನಸಭೆ ಕಲಾಪದಲ್ಲಿ ನಾನು ಮೊದಲನೇ ಬಾರಿ ಶಾಸಕ ಅದೇ ತಾನೇ ಮಂತ್ರಿ ಆಗಿ ಮುಖ್ಯಮಂತ್ರಿ ಆಗಿದ್ದೇನೆ ಸಭಾ ನಾಯಕನಾಗಿ ಎರಡೇ ತಿಂಗಳಿಗೆ ನೂರೈವತ್ತು ಕೋಟಿ ಹಗರಣವನ್ನು ನನ್ನ ಮೇಲೆ ಆಪಾದನೆ ಮಾಡಿದ್ರು ಸದನದಲ್ಲಿ ಆ ವಿಷಯವನ್ನು ಪ್ರಸ್ತಾವನೆ ಮಾಡಿದಾಗ ನೀವು ತೆಗಿಲು ತೆಗಿರಿ ಸದನದ ಕಡತದಲ್ಲಿದೆ ಪ್ರೊಸಿಡಿಂಗ್ನಲ್ಲಿ ಒಂದು ಮಾತನ್ನು ಹೇಳಿದೆ ಎಲ್ಲ ವಿರೋಧ ಪಕ್ಷದ ನಾಯಕರುಗಳಿಗೆ ಖರ್ಗೆ ಅವರಿದ್ದರು ಧರ್ಮ ಸಿಂಗ್ ರಮೇಶ್ ಕುಮಾರ್ ಅವರಿದ್ದರು ದೇಶಪಾಂಡೆ ಇದ್ದರು ಹೆಸರು ಹೇಳ್ತಾ ಹೋದರೆ ಎಲ್ಲ ಸೀನಿಯರ್ ಲೀಡರ್ಗಳೇ ನಾನು ಎದ್ದು ನಿಂತು ಒಂದು ಮಾತು ಹೇಳಿದ್ದೇನೆ ಅವತ್ತು ನನ್ನ ಹಿಂದೆ ಇರ್ತಕ್ಕಂಥ ಈ ಒಂದು ಶಾಸಕರ ಸಂಖ್ಯೆ ಏನಿದೆ ಶಾಸಕರ ಸಂಖ್ಯೆಯನ್ನು ರಕ್ಷಣೆ ಪಡ್ಕೊಂಡು ಈ ನೂರ ಐವತ್ತು ಕೋಟಿ ಹಗರಣದ ನನ್ನ ಮೇಲೆ ಅಪಾದ್ಯ ಏನಿದೆ ರಕ್ಷಣೆಯನ್ನು ಪಡ್ಕೊಳ್ಳಲ್ಲ ಅಂತಕ್ಕಂಥ ಮಾತು ಅವತ್ತು ಹೇಳಿದ್ದೇನೆ ವಿಧಾನಸಭೆ ಕಲಾಪದಲ್ಲಿದೆ ಕೃಷ್ಣ ಬೈರೇಗೌಡ್ರೆ ಬಹುಶಃ ಇನ್ನೂ ಬಂದಿದ್ರೋ ಇಲ್ಲವೋ ಗೊತ್ತಿಲ್ಲ ಇದ್ದಿದ್ರೋ ಇರೋ ಗೊತ್ತಿಲ್ಲ ನನಗೆ ಮರ್ತು ಬಿಟ್ಟಿದ್ದೀನಿ ಎರಡು ಸಾವಿರದ ಆರು ಇಲ್ಲ ಬಹುಶಃ ನೀವು ಇದ್ರಿ ಅಂತ ಕಾಣಿಸ್ತದೆ ನೀವು ಇದ್ರಿ ಅವತ್ತೇನು ಹೇಳಿದ್ದೇನೆ ದಾಪಕ ಮಾಡ್ಕೊಳ್ಳಿ ಪ್ರಾರಂಭ ಮಾಡಿ ಅಂತ ಹೇಳಿದೆ ನಾನು ಶಾಸಕರ ಸಂಖ್ಯಾಬಲದ ರಕ್ಷಣೆಯನ್ನು ಪಡ್ಕೊಳ್ಳಿಲ್ಲ ಅವತ್ತು ಸಹ ಏಕಾಂಗಿ ಹೋರಾಟ ಮಾಡಿದ್ದೇನೆ ಅವತ್ತು ಎರಡು ಸಾವಿರದ ಎಂಟು ಒಂಬತ್ತು ಎಂಬತ್ತು ಜನ ಇದ್ರಿ ನೀವು ಶಾಸಕರುಗಳು ನಮ್ದು ಇಪ್ಪತ್ತೆಂಟು ಅಲ್ಲ ನಾನು ಹಿಟ್ಟಣರನ್ನಲ್ಲ ಅವತ್ತು ಹಲವಾರು ದಾಖಲೆಗಳನ್ನು ಕುಮಾರಸ್ವಾಮಿ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತೇಳಿ ಕಾಯ್ತಾ ಕೂತಂಥ ನನ್ನ ಮಾಧ್ಯಮದ ಸ್ನೇಹಿತರಿಗೂ ನೆನಪಿಸ್ಕೊಡ್ತೇನೆ ಪ್ರತಿದಿನ ಬೆಳಗ್ಗೆ ಕುಮಾರಸ್ವಾಮಿ ಏನು ದಾಖಲೆ ಬಿಡುಗಡೆ ಮಾಡ್ಬೋದು ಅಂತ ಕಾಯ್ತಾ ಇದ್ರಿ ಆಗ ನಾನು ಕೆಲವು ದಾಖಲೆಗಳನ್ನು ಅವತ್ತಿನ ಕೆಲವು ಕಾನೂನು ಬಾಹಿರ ಚಟುವಟಿಕೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಅವತ್ತೂ ಸಹ ಆಗಿದ್ದಂಥ ಸರ್ಕಾರದಲ್ಲೂ ನಮ್ಮ ಒಕ್ಕಲಿಗ ಮಂತ್ರಿಗಳನ್ನೇ ಇಟ್ಕಂಡು ನನ್ನ ಮೇಲೆ ವಾಗ್ದಾಳಿ ಮಾಡಿದ್ರು ಇದೆಲ್ಲ ನಾನು ಅನುಭವಿಸಿದ್ದೇನೆ ಈ ಕಳೆದ ಇಪ್ಪತ್ತು ವರ್ಷದ ನನ್ನ ರಾಜಕಾರಣದಲ್ಲಿ ಅವತ್ತು ಸಹಾಯ ನಡೀತು ಇವತ್ತು ನೆನ್ನೆ ನೀವೇನು ಮಾಡಿದ್ದೀರಿ ಎಲ್ಲ ಒಕ್ಕಲಿಗ ಮಹಾಮಂತ್ರಿಗಳು ಒಬ್ಬನ ಮೇಲೆ ಏಕಾಂಗಿಯಾಗಿ ಈಗಲೂ ಎದುರಿಸ್ತೇನೆ ಕೃಷ್ಣ ಬೈರೇಗೌಡರಿಗೆ ಹೇಳ್ತೇನೆ ಈ ಪ್ರಕರಣ ಹೊರಗೆ ಬಂದ ದಿನ ನಾನು ಏನು ಹೇಳಿಕೆ ಕೊಟ್ಟೆ ಆ ಹೇಳಿಕೆಯಿಂದ ಈ ಕ್ಷಣದವರೆಗೂ ನಾನು ಹಿಂದೆ ಸರದಿಲ್ಲ ಆ ಹೇಳಿಕೆಗೆ ಇವತ್ತು ನಾನು ಬದ್ಧನಾಗಿದ್ದೇನೆ ಹೇಳಿದ್ದೇನೆ ಇವತ್ತು ಈ ನೆಲದ ಕಾನೂನಿಗೆ ಯಾರು ದೊಡ್ಡವರಲ್ಲ ತಲೆ ಬಾಗಲೇಬೇಕು ಕಾನೂನು ಉಲ್ಲಂಘನೆ ಮಾಡಿದ್ರೆ ತಪ್ಪು ಮಾಡಿದವನು ಏನೋ ಉಪ್ಪು ನೀರು ಕುಡಿಲೇಬೇಕು ಈ ಪದವನ್ನು ಹೇಳಿದ್ದೇನೆ ಪಾಪ ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ ನಮ್ಮ ಬ್ರದರ್ ಅವರು ನೀರು ಕುಡಿಲೇಬೇಕು ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ